ನೋಡವ್ವ, ಒಂದು ಸ್ವಲ್ಪ ಕರುಣೆ ತೋರ್ಸವ್ವ. ನಿನ್ನೆ ಕಾಯ್ತಾ ಇದ್ದೀವಿ, ನಿನ್ನೆ ನಂಬ್ಕೊಂಡಿದ್ದೀವಿ.
ನನ್ ಮಾನ ಮರ್ಯಾದೆ ಹೋಗ್ತಾ ಇದೆ. ಎಷ್ಟು ಅಂತ ಅವಳಿಗೆ ಕೆಲಸ ಕೊಡ್ಸೋದು? ಏನೋ ಚಿಕ್ಕಮ್ಮನ ಮಗಳು ಅಂತ ಮನೇಲಿ ಇಟ್ಕೊಂಡು ಅವಳಿಗೆ ಕೆಲ್ಸಕ್ಕೆ ಕಳ್ಸಿದ್ರೆ 2 ದಿನ ಕೆಲಸ ಮಾಡಲ್ಲ. ಅಲ್ಲಿ ಏನೋ ಒಂದ್ ಕಿರಿಕ್ ಮಾಡ್ಕೊಂಡ್ ಬರ್ತಾಳೆ, ಅವ್ರು ಫೋನ್ ಮಾಡ್ತಾರೆ. ನಾನ್ ಇನ್ಮೇಲೆ ಏನು ಕೆಲ್ಸನೂ ಕೊಡ್ಸಲ್ಲ, ಏನು ಕೊಡ್ಸಲ್ಲ. ಅವಳ ಹಣೆ ಬರ, ಬಟ್ಟೆ ತುಂಬ್ಕೊಂಡು ಊರ್ಗ್ ಹೋಗಕ್ ಹೇಳು.
ಹಂಗ ಅಂದ್ಬಿಟ್ರೆ ಆದದವ್ವ? ಏನೋ ನಿನ್ನೆ ನಂಬ್ಕೊಂಡಿದ್ದೀವಿ ಕಣವ್ವ. ಅವಳ ಕಾಲ್ ಮೇಲೆ ಅವಳು ನಿಂತ್ಕೊಂಗೆ ದಾರಿ ಮಾಡ್ಕೊಡವ್ವ.
ಡಾಕ್ಟರ್ ದುರ್ಗಾ ವೆಂಕಟೇಶ್ ಅಂತ ನನ್ನ ಫ್ರೆಂಡ್ ಇದ್ದಾರೆ.
ಅವ್ರೇನೋ ದಾಖಲೆ ಮಾಡವ್ರೆ ಅಂತ ಇದ್ರಲ್ಲ, ಏನ್ ದಾಖಲೆ ಅದು?
ಹಾ, ಲಿಂಕ್ಮಾ ಬುಕ್ ಅಲ್ಲಿ ಇವ್ರ ಹೆಸರು ದಾಖಲೆ ಆಗಿದೆಯಮ್ಮ. ಅವರು 8 ಬಾರಿ ವರ್ಲ್ಡ್ ರೆಕಾರ್ಡ್ ಮಾಡಿ ತುಂಬಾ ಫೇಮಸ್ ಇದ್ದಾರೆ. ಅಂತವ್ರ ಹತ್ರ ನಾನು ಮೇಕಪ್ ಕಲಿಯಕ್ಕೆ ಕಳ್ಸ್ಕೊಡ್ತೀನಿ, ಹೋಗ ಕೇಳು.
ಹೌದಾ? ಹಂಗಾರೆ ಏನೇನು ಹೇಳ್ಕೊಡ್ತಾರವ್ವ ಅಲ್ಲಿ?
ನಮಸ್ತೆ, ಇವತ್ತು ನಾನು ಯಾರ ಬಗ್ಗೆ ಮಾತಾಡ್ತಿದ್ದೀನಿ ಅಂದ್ರೆ ಡಾಕ್ಟರ್ ದುರ್ಗಾ ವೆಂಕಟೇಶ್. ಇವರು ಮೇಕಪ್ ಇಂಡಸ್ಟ್ರಿಲಿ 8 ಬಾರಿ ವರ್ಲ್ಡ್ ರೆಕಾರ್ಡ್ ಮಾಡಿದ್ದಾರೆ. ಮೇಕಪ್ ಅಕಾಡೆಮಿಯಲ್ಲಿ ಏನಪ್ಪಾ ಸ್ಪೆಷಲ್ ಅಂದ್ರೆ, ಇವರೇ ಖುದ್ದಾಗಿ ನಿಂತ್ಕೊಂಡು ಸ್ಟೂಡೆಂಟ್ಗಳಿಗೆ ಮೇಕಪ್ ಹೇಗ್ ಮಾಡೋದು, ಹೇರ್ ಸ್ಟೈಲ್ ಹೇಗ್ ಮಾಡೋದು ಅನ್ನೋದು ಪ್ರತಿಯೊಂದನ್ನು ಕೂಡ ಇವರೇ ನಿಂತ್ಕೊಂಡು ಹೇಳ್ಕೊಡ್ತಾರೆ.
ಜಾಯಿನ್ ಆಗಿ ಒಂದು ವೀಕ್ಗೆ ಕಣ್ಣಿಗೆ ಬಟ್ಟೆ ಕಟ್ಟಿ ಅವರು ಒಂದು ಚಾಲೆಂಜ್ನ ಕೊಡ್ತಾರೆ.
ಯಾಕೆ ಅಂದ್ರೆ ಸ್ಟೂಡೆಂಟ್ಗೆ ಕಾನ್ಫಿಡೆಂಟು ಬರಲಿ ಅಂತ. ಕಾನ್ಫಿಡೆಂಟ್ ಅನ್ನೋದು ತುಂಬಾನೇ ಇಂಪಾರ್ಟೆಂಟು ಅಲ್ವಾ? ಇವರು ಯಾವ ಥರ ಮೇಕಪ್ ಮಾಡ್ತಾರೆ ಅಂದರೆ water proof makeup, sweat proof makeup. Student ಕಲಿಯೋವರೆಗೂ ಯಾವುದೇ ಕಾರಣಕ್ಕೂ ಅವರು ಬಿಡೋದೇ ಇಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಹೇಗೆ ಮಾರ್ಕೆಟಿಂಗ್ ಮಾಡೋದು, ಕ್ಲೈಂಟ್ನ ನಾವು ಹೇಗೆ ಅಟೆಂಡ್ ಮಾಡೋದು, ಪ್ರತಿಯೊಂದನ್ನು ಕೂಡ ಖುದ್ದಾಗಿ ನಿಂತ್ಕೊಂಡು ಹೇಳ್ಕೊಡ್ತಾರೆ. 2 ಮಂತ್ಸು ಕೋರ್ಸ್ ಇರುತ್ತೆ. ಫೀಸ್ ಬಂದು 50,000. ಹೊಸ ವರ್ಷ ಆಫರ್ ಅಂತ ಅವರು 35,000 ರೂಪಾಯಿಂದು ಮೇಕಪ್ ಕಿಟ್ನೇ ಕೊಡ್ತಿದ್ದಾರೆ. ಮೇಕಪ್ ಕೋರ್ಸಿಗೆ ಮಾತ್ರ ಅಷ್ಟೇ ಅವರು ಚಾರ್ಜ್ ಮಾಡೋದು. ಫ್ರೀಯಾಗಿ ಅವರು 35,000 ರೂಪಾಯಿಂದು ಮೇಕಪ್ ಕಿಟ್ನ ಕೊಡ್ತಿದ್ದಾರೆ. ಅದರಲ್ಲಿ ನೀವು 8 ಲಕ್ಷದವರೆಗೂ ಕೂಡ ನೀವು ದುಡಿಬಹುದು.
ಡಾಕ್ಟರ್ ದುರ್ಗಾ ವೆಂಕಟೇಶ್ ಅವರೇ ಖುದ್ದಾಗಿ ನಿಂತ್ಕೊಂಡು ನಿಮಗೆ ಮೇಕಪ್ ಹೇಗೆ ಮಾಡೋದು, ಹೇರ್ ಸ್ಟೈಲ್ ಹೇಗೆ ಮಾಡೋದು, ಪ್ರತಿಯೊಂದನ್ನು ಕೂಡ ಅವರೇ ನಿಮಗೆ ನಿಂತ್ಕೊಂಡು ಹೇಳ್ಕೊಡ್ತಾರೆ. ನಮ್ಗೆ ಏಜ್ ಆಗಿದೆ ಅಂತ ಏನೂ ಇಲ್ಲ, ಆರಾಮಾಗಿ ನೀವು ಬಂದು ಕ್ಲಾಸಸ್ಗೆ ಜಾಯಿನ್ ಆಗ್ಬೋದು. ಯಾರ ಮೇಲೂ ನಾವು ಡಿಪೆಂಡ್ ಆಗಬಾರ್ದು, ನಮ್ಮ ಕಾಲ ಮೇಲೆ ನಾವು ನಿಂತ್ಕೋಬೇಕು, ಕಲೀಲೇಬೇಕು ಅನ್ನೋರು ನೀವು ಯಾರ ಮುಂದೆನೂ ತಲೆ ತಗ್ಗಿಸ್ಬಾರ್ದು. ಮುಂದೆ ನಮ್ಮದೇ ಆದ ಒಂದು ಜೀವನನ ಕಟ್ಕೋಬೇಕು ಅನ್ನೋದಾದರೆ ದುರ್ಗಾ ವೆಂಕಟೇಶ್ ಅವರ ಅಕಾಡೆಮಿಯಲ್ಲಿ ಬಂದು ನೀವು ಮೇಕಪ್ನ ಕಲಿಬೋದು. ಕಂಪ್ಲೀಟು ಡೀಟೇಲ್ನ ನಾನು ಕೊಟ್ಟಿದ್ದೀನಿ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅನ್ನೋದಾದರೆ ಅವ್ರ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೋಬೋದು.
ವಿಡಿಯೋ ನೋಡ್ದಾ? ಅವ್ರು ಎಷ್ಟು ಚೆನ್ನಾಗಿ ಮೇಕಪ್ ಕ್ಲಾಸಸ್ನ ಹೇಳ್ಕೊಡ್ತಿದ್ದಾರೆ ನೋಡು ಸ್ಟೂಡೆಂಟ್ಗೆ.
ಸರಿ, ಮದ್ದೂರಿಂದ ಬರ್ಬೇಕಲ್ಲ, ಏನು ಮಾಡೋದು?
ಅಮ್ಮ, ಮದ್ದೂರು, ಮಂಡ್ಯ, ಚನ್ನಪಟ್ಟಣ, ಮೈಸೂರು, ತುಮಕೂರು, ತುಂಬ ದೂರದಿಂದೆಲ್ಲ ಅಪ್ ಆ್ಯಂಡ್ ಡೌನ್ ಮಾಡ್ತಾರೆ. ನಾವು ಕಲೀಲೇಬೇಕು ಅಂತ ಅಂದರೆ ದೂರ ಅಲ್ಲ, ನಾವೆಷ್ಟೇ ದೂರ ಆದ್ರೂ ಬಂದು ಕಲೀಲೇಬೇಕು. ಹೌದಮ್ಮ, ಅವರು ತುಂಬ ಫೇಮಸ್ಸು. ಹಾಗಾಗಿ ನಾನು ಅವ್ರ ಹತ್ರನೇ ಕ್ಲಾಸಸ್ಸಿಗೆ ಸೇರಿಸ್ಬೇಕು ಅಂತ ಇವತ್ತು ಕರ್ಕೊಂಡು ಹೋಗ್ತಿದ್ದೀನಿ. ರೆಡಿ ಇದ್ದಾಳಾ? ಏ ಬಾರೆ, ಟೈಮ್ ಆಯ್ತು. ಆಫರ್ ಬೇರೆ ಇದೆ, ಹೊಸ ವರ್ಷಕ್ಕೊಂದು ಆಫರ್ ಕೊಟ್ಟಿದ್ದಾರೆ, ಮಿಸ್ ಮಾಡ್ಕೋತೀಯ ನೋಡಿ ಈಗೂನು. ಸರಿಯಮ್ಮ, ಆಯ್ತು, ನಾನು ಗಾಡಿ ತೆಗಿತೀನಿ, ಅವಳನ್ನ ಕಳಿಸು.